ஜோ ஜந்திர மோதே ஜை நரேந்திர மோடிஜி அவமாரி விஜயண்ணே நம்ம அப்தி ஆத மல்ல நம்ம சமதி மஞ்சண்ணா அதே ரீதியில் நம்ம சந்தர முன்சாமண்டனே எல்லா ஆத்மீயு வேதிகை மேலி இருத்த ಎಲ್ಲ ಹಿರಿಯರೇ ಅಭ್ಯರ್ಥಿಗಳಾದಂಥ ಮಲ್ಲೇಶ್ ಬಾಬೂರವ್ರೆ ಈ ತಾಲೂಕಿನ ಶಾಸಕರಾದಂಥ ಸಮೃದ್ಧಿ ಮಂಜು ಅವರೇ ನಮ್ಮ ಸದಸ್ಯರಾದಂಥ ಯುವ ನಾಯಕರಾದಂಥ ಮುನ್ಸಾಮಣ್ಣವರೇ ಜೆ ಡಿ ಎಸ್ನ ಅಧ್ಯಕ್ಷರಾದಂಥ ಕಾಳೆಪಲ್ಲಿ ನಾಗರಾಜಣ್ಣವರೇ ನಗರಾಧ್ಯಕ್ಷರಾದಂಥ ಅಮರಣ್ಣವರೇ ನಮ್ಮ ಗ್ರಾಮಾಂತರ ಅಧ್ಯಕ್ಷರಾದಂಥ ಸುರೇಶ್ ಅವರೇ ವೆಂಕಟೇಶ್ ಅವರೇ ಪಲ್ಬಾಳ್ ವೆಂಕಟೇಶಣ್ಣವರೇ ಶ್ರೀನಿವಾಸ ರೆಡ್ಡಿ ಅವರೇ ಎಲ್ಲ ನಾಯಕರ ಮುರಳೀರವರೇ ವೇದಿಕೆ ಮೇಲೆ ಇರ್ತಕ್ಕಂತ ಎಲ್ಲ ನಾಯಕರೇ ಇವತ್ತು ನಿಜವಾಗ್ಲೂ ಕೂಡ ಹೇಳಬೇಕು ಅಂತಂದ್ರೆ ಮೋದಿ ಮತ್ತು ದೇವೇಗೌಡ ತಗೊಂಡಂತ ನಿರ್ಣಯ ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಕೂಡ ಆಗ್ಬೇಕು ಅಂತಕ್ಕಂಥ ಮನಸ್ಸು ಇದ್ದಂತ ಕಾರ್ಯಕರ್ತರು ನಾವೆಲ್ಲ ಕೂಡ ಕಾರಣ ಇಷ್ಟೇ ಯಾವತ್ತೂ ಕೂಡ ಪಾರ್ಲಿಮೆಂಟ್ ಚುನಾವಣೆ ಬಂದ್ರೆ ಎಲ್ಲಾ ಜೆ ಡಿ ಎಸ್ ನಾಯಕರು ಕೂಡ ಹೇಳ್ತಾ ಇದ್ರು ಇಡಪ್ಪ ಮೇಮ್ ಅಸೆಂಬ್ಲಿ ಮೇಮ್ ಎಸ್ಕೊಂಟಮ ಪಾರ್ಲಿಮೆಂಟ್ ದೇಶ ಉಂಡಲ್ಲ ಅಂತಿ ಹೇಳಿ ಎಲ್ಲರೂ ಕೂಡ ಬಿಜೆಪಿ ಕಾಂಗ್ರೆಸ್ ಹೋಗಬೇಕು ನಾವೆಲ್ಲ ಸೇರಿ ಕಾಂಗ್ರೆಸ್ನ ವಿರೋಧಿಗಳು ನಾವೆಲ್ಲ ಕೂಡ ನಾವೆಲ್ಲ ಕೂಡ ಜನಸಂಘದಿಂದ ಹಿಡಿದು ಭಾರತೀಯ ಇದು ಏನು ಜನತಾ ಪಕ್ಷ ಕಟ್ಟಿದ್ವು ಎಪ್ಪತ್ತೆರಡರಲ್ಲಿ ಅವಾಗೆಲ್ಲ ಕೂಡ ಒಗ್ಗೂಡಿ ಜನತಾ ಪಕ್ಷ ಜನತಾ ಪಕ್ಷ ಕಟ್ಟಿದ್ರು ಅವಾಗ ಜನಸಂಘ ಕೂಡ ಅದ್ರಲ್ಲಾಗಿ ಜೆ ಪಿ ಎಲ್ಲರೂ ಸೇರಿ ನಾವು ಎಲ್ಲರೂ ಕೂಡ ಒಟ್ಟಿಗೆ ಪಕ್ಷವನ್ನು ಕಟ್ಟಿ ಎಲ್ಲರೂ ಕೂಡ ಚುನಾವಣೆ ಆದ್ವಿ ಅದೇ ಕುತಂತ್ರ ಕಾಂಗ್ರೆಸ್ ಸರ್ಕಾರದಿಂದ ಆವತ್ತು ಚರಣ್ ಸಿಂಗ್ ಮತ್ತು ಚಂದ್ರಶೇಖರ್ ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಹೇಳಿ ನಮ್ಮ ಸರ್ಕಾರವನ್ನು ಮೂರು ವರ್ಷದಲ್ಲೇ ಬಿಡಿಸ್ಬಿಟ್ರು ಅವಾಗ ಬೇಜಾರಾಗಿ ಮತ್ತೆ ಬಂದು ಭಾರತೀಯ ಜನತಾ ಪಕ್ಷ ಕಟ್ಟಂತದ್ದು ಎಂಬತ್ತರಲ್ಲಿ ಆ ರೀತಿಯಲ್ಲಿ ಆವತ್ತಿನಿಂದ ಕೂಡ ಕೂಡ ಎಲ್ಲರೂ ಕೂಡ ರಾಷ್ಟ್ರೀಯ ಪಕ್ಷ ಭಾರತೀಯ ಜನತಾ ಪಕ್ಷಕ್ಕೆ ನಾವು ನ್ಯಾಷನಲ್ ಆಗ್ತೀವಿ ಲೋಕಸಭಾ ಚುನಾವಣೆಗೆ ಬಿಜೆಪಿ ಹಾಕ್ತಿವಿ ಲೋಕಲ್ ನಲ್ಲಿ ನಾವು ಜೆಡಿಎಸ್ ಹಾಕ್ತಿವಿ ಅಂತಕ್ಕಂಥ ಮಾತು ಬಹಳಷ್ಟು ಜನ ಹೇಳ್ತಾ ಇದ್ರು ಕಾಮನ್ ಪೀಪಲ್ ಇದು ಅದೇ ರೀತಿಯಲ್ಲಿ ಇವತ್ತು ಎಲ್ಲರೂ ಕೂಡ ನಮ್ಗೆ ಖುಷಿ ಆಗಿದೆ ಯಾಕೆಂತಂದ್ರೆ ಎರಡು ಪಕ್ಷ ಒಂದಾಗಿರೋದ್ರಿಂದ ಕಾಂಗ್ರೆಸ್ನ ನಾವು ಧೂಳಿಪಟ ಮಾಡಬಹುದು ಕಾಂಗ್ರೆಸ್ನ ನಿರ್ನಾಮ ಮಾಡಬಹುದು ಅಂತಕ್ಕಂಥ ಕರ್ನಾಟಕದಲ್ಲಿ ಇವತ್ತೇನು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರ ಗೆಲ್ತಿವಿ ಆ ರೀತಿಯಲ್ಲಿ ಇವತ್ತು ನರೇಂದ್ರ ಮೋದಿ ಮಾಡಿರ್ತಕ್ಕಂಥ ಕೆಲಸಗಳು ನಮ್ಗೇನು ಇವತ್ತು ಜನ ಕೌಂಟ್ ಮಾಡಿದ್ರು ಎಲ್ರು ಕೂಡ ಆಶಾಸ್ಪದ ಮಾಡ್ತಾ ಇದ್ರು ಆಶಾಸ್ಪದ ಮಾಡ್ತಾ ಇದ್ರು ಏನು ಬ್ಯಾಂಕ್ ಅಲ್ಲಿ ಅಕೌಂಟ್ ಮಾಡ್ಬಿಟ್ರೆ ಏನಾಗುತ್ತೆ ಅಂತ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ರೈತರಿಗೆ ಗೊತ್ತಾಗ್ತಾ ಇದೆ ಆರ್ ಸಾವಿರ ರೂಪಾಯಿ ಪ್ರಕಾರ ನಮ್ಮ ಬರ್ತಾ ಇದೆ ಅದೇ ರೀತಿಯಲ್ಲಿ ಯಾವುದೇ ಹಣಕಾಸಿನ ವಿಚಾರ ಇರ್ಬೋದು ಇವತ್ತು ನಮ್ಮೆಲ್ಲ ಕೂಡ ಬ್ಯಾಂಕ್ನಿಂದ ಬ್ಯಾಂಕ್ ಮುಖಾಂತರ ಬರ್ತಾ ಇದೆ ಆ ರೀತಿಯಲ್ಲಿ ಮಾಡಿದಂತ ನಮ್ಮ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಇವತ್ತು ದೇವೇಗೌಡರು ಹೇಳಿದ್ರು ಈ ದೇಶಕ್ಕೆ ಅವಶ್ಯಕತೆ ಇದೆ ನರೇಂದ್ರ ಮೋದಿ ಅಂತ ಅವರು ಪ್ರಧಾನಮಂತ್ರಿ ಮತ್ತೆ ಆಗಬೇಕು ಅದಕ್ಕೋಸ್ಕರ ಈ ವಯಸ್ಸಲ್ಲಿ ಎಲ್ಲಾ ಕಾನ್ಸ್ಟಿಟ್ಯೋಗ್ತೀನಿ ಹೇಳ್ತೀನಿ ಜನತಾ ದಳ ಯಾರೇ ಇನ್ನು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಇದೆಯಲ್ಲ ಆ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಕೂಡ ಚಾಚು ತಪ್ಪದೆ ಎಲ್ಲರೂ ಕೂಡ ಭಾಜಪಾಂಬ ಓಟ್ ಆಗಬೇಕು ಅದೇ ರೀತಿಯಲ್ಲಿ ಇಲ್ಲಿ ಮುಳಗಾಗದಲ್ಲಿ ನಾವೆಲ್ಲರೂ ಕೂಡ ಭಾಜಪದವರು ಕೋಲಾರ ಜಿಲ್ಲೆಯಲ್ಲಿ ಏನು ಹೊತ್ತ ಮಳೆಗೆ ಓಟ್ ಆಗ್ಬೇಕು ಅಂತಕ್ಕಂತ ಮಾತನ್ನ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ